ಏನಿವತ್ತು ನಮ್ಮ ಮೈಸೂರಿನ ಕೋರ್ಟ್ಗೆ ಒಂದು ಹುಸಿ ಬಾಂಬ್ ಸಂದೇಶ ಬಂದಿರುತ್ತೆ. ಆ, ಅದು ಆ, ವೇಗವಾಗಿ ನಮ್ಮ ಮೈಸೂರು ಜಿಲ್ಲೆಯಾದ್ಯಂತ ಹರಡಿ ಜನರಲ್ಲಿ ಆತಂಕ ಉಂಟಾಗಿದೆ. ಯಾರು ಈ ರೀತಿ ದುಷ್ಕೃತ್ಯ ಮಾಡ್ತಿದ್ದಾರೆ ಅಂತವ್ರ ಮೇಲೆ ನಮ್ಮ ಪೊಲೀಸ್ ಇಲಾಖೆ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು. ಆ, ಇದೇ ಮೊದಲಲ್ಲ, ಈ ಹಿಂದೆ ಕೂಡ ಈ ರೀತಿ ಮಾಡಿದರು. ಆ, ಕಳೆದ ಕೆಲವು ತಿಂಗಳ ಹಿಂದೆ ಚಾಮರಾಜನಗರದ ಜಿಲ್ಲಾಧಿಕ ಜಿಲ್ಲಾಧಿಕಾರಿಗಳ ಕಚೇರಿಗೂ ಇದೇ ರೀತಿ ಆ, ಬೆದರಿಕೆ ಹಾಕಿದ್ರು, ಬಾಂಬ್ ಇದೆ, ಬಾಂಬ್ ಇಟ್ಟಿದೀವಿ ಅಂತ. ಆ ನಮ್ಮ ಮೈಸೂರು ಕೂಡ ಇವತ್ತು ಇದೇ ರೀತಿ ಮಾಡಿದ್ದಾರೆ. ಆ ಇದಕ್ಕೆ ಹೆಚ್ಚಿನ ಈಗ ನಾವು ನಾವು ಕೋರ್ಟ್ಗಳಿಗೆ ಹೋಗ್ತಾ ಇರ್ತೀವಿ, ಅಲ್ಲಿ ಹೆಚ್ಚಿನ ಭದ್ರತೆನೇ ಇಲ್ಲ. ಯಾರು ಬೇಕಾದ್ರೂ ಹೋಗ್ಬೋದು, ಬರ್ಬೋದು, ಯಾರನ್ನು ಕೂಡ ತಪಾಸಣೆ ಮಾಡೋದಿಲ್ಲ. ಸ್ವಲ್ಪ ಇನ್ ಮುಂದಿನ ದಿನಗಳಲ್ಲಿ ನಮ್ಮ ಪೊಲೀಸ್ ಇಲಾಖೆ ಯಾರ್ಯಾರು ಅನುಮ ಅನುಮಾನಾಸ್ಪದ ವ್ಯಕ್ತಿ ಓಡಾಡ್ತಾರೆ, ಆ, ಸ್ವಲ್ಪ ಗಮನ ಇಟ್ಟು ನೋಡ್ಕೊಬೇಕು. ಅವ್ರ ಬಗ್ಗೆ ಆ, ಹೆಚ್ಚಿನ ಸೆಕ್ಯೂರಿಟಿ ಕೊಡಬೇಕು. ಏನ್ ಸರ್ಕಾರಿ ಮುಖ್ಯ ಕಚೇರಿಗಳಿದೆಯೋ ಮೈಸೂರು ನಗರದಲ್ಲಿ, ಮೊನ್ನೆ ಕೂಡ ಬಲೂನ್ ಬ್ಲಾಸ್ಟ್ ಆಗಿತ್ತು. ಅದ್ ಮಾಸು ಮುನ್ನನೇ ಈ ರೀತಿ ಬಾಂಬ್ ಬೆದರಿಕೆ ಕರೆ ಬಂದಿರೋದು ಬಹಳ ಆತಂಕಕಾರಿಯಾದ ವಿಚಾರ. ಏನ್ ನಮ್ಮ ರಾಜ್ಯ ಸರ್ಕಾರ ಮತ್ತೆ ನಮ್ಮ ಪೊಲೀಸ್ ಇಲಾಖೆ ಇದನ್ನ ಗಂಭೀರವಾಗಿ ಪರಿಗಣಿಸ್ಬಿಟ್ಟು ಆ, ಏನು ಮುಖ್ಯವಾಗಿ ಯಾವ್ಯಾವ ಸರ್ಕಾರಿ ಕಚೇರಿಗಳಿದೆಯೋ ಅದಕ್ಕೆ ಸೂಕ್ತ ಭದ್ರತೆ ಕೊಡಬೇಕು ಅಂತ ಕನ್ನಡ ಕ್ರಾಂತಿದಳ ಸಂಘಟನೆಯಿಂದ ನಾವು ಒತ್ತಾಯ ಮಾಡ್ತಾ ಇದೀವಿ.